Sugreeva, Sugreeva, ಅಂಗದನಿಗೆ ಇನ್ನು ಮುಂದೆ ನೀನೇ ತಂದೆ, ನೀನೇ ಒಡೆಯ, ನೀನೇ ರಕ್ಷಕ, ನೀನೇ ಸರ್ವಸ್ವ.
ಇದನ್ನು ನಿನ್ನ ಆಜ್ಞೆಯಂತೆ ಪಾಲಿಸುತ್ತೇನೆ. ಅಂಗದನನ್ನು ನೋಡಿಕೊಳ್ಳುತ್ತೇನೆ.
ಅಷ್ಟೇ ಅಲ್ಲ Sugreeva, Sugreeva, ಅಂಗದ ನನ್ನಷ್ಟೇ ಪರಾಕ್ರಮಿ. ಅವನು ರಾಕ್ಷಸರನ್ನು ಸಂಹರಿಸುವಾಗ ಮುಂದಾಳಾಗಿರುತ್ತಾನೆ.
ಅರ್ಥವಾಯಿತು ಅಗ್ರಜ.
ಅಷ್ಟೇ ಅಲ್ಲ Sugreeva, ನನ್ನ ಅಗಲಿಕೆಯಿಂದ ತಾರೆ ಎಷ್ಟು ಸಂಕಟ ಪಡುತ್ತಿದ್ದಾಳೆಂದು ನೀನೇ ಕಂಡಿರುವೆ. ಅವಳ ದುಃಖವನ್ನು ಸಂತೈಸುವ ಕೆಲಸವನ್ನು ನೀನೇ ಮಾಡಬೇಕು.
ನಿನ್ನ ಆಜ್ಞೆಯಂತೆ ನಡೆಯುತ್ತೇನೆ ಅಗ್ರಜ.
Sriram ನ ಕಾರ್ಯವನ್ನು ಶ್ರದ್ಧೆಯಿಂದ ಮಾಡು, ಅದು ನಮ್ಮ ಧರ್ಮ.